ಪ್ರೀತಿಯ ಸ್ನೇಹಿತರೆ, ದೇವರ ನೈವೇದ್ಯಕ್ಕೆ ಯಾರಾದರೂ ನಮ್ಮನೆಗೆ ಗೆಸ್ಟ್ ಬಂದಾಗ ನಾವು ತಕ್ಷಣದಲ್ಲಿ ಈಸಿಯಾಗಿ ಮಾಡ್ಕೋಬಹುದಾದಂಥ ಒಂದು ಸಿಹಿ ಖಾದ್ಯ, ಸಿಹಿ ತಿನಿಸು ಗೋಧಿ ಹಲ್ವ ಬಹಳ ರುಚಿಯಾಗಿರುತ್ತೆ. ಮಾಡೋ ವಿಧಾನ ಬೇಕಾ? ತಡ ಯಾತಕ್ಕೆ, ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ನನ್ನ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಹೊಸದಾಗಿ ಯಾರಾದರೂ ಸ್ನೇಹಿತರು ನನ್ನ ವಿಡಿಯೋಗಳನ್ನ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಜೈಗಣೇಶ ಕುಟುಂಬದ ಸದಸ್ಯರಾಗಬೇಕು ಅಂತ ಕೇಳ್ತೀನಿ. ಮತ್ತೆ ಯಾಕೆ ತಡ, ಬನ್ನಿ, ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡೋಣ. ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡಿ, ನಾನು ಬಾಣಲೆ ಇಟ್ಕೊಂಡು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟಲ್ಲಿ ನಾನು ಒಂದು ಸಿಹಿ ತಿಂಡಿಯನ್ನು ಮಾಡ್ತಾ ಇದ್ದೀನಿ. ನೋಡಿ, ಈ ಒಂದು ಗ್ಲಾಸ್ನ ಅಳತೆಯಲ್ಲಿ ನಾನು ಸಂಪೂರ್ಣ ತಲೆ ತುಂಬಿ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಈಗ ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ನಾನು ಸುಮಾರು ಒಂದು 3 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಈ ಗೋಧಿ ಹಿಟ್ಟನ್ನು ಹುರ್ಕೊಂಡಿದ್ದೀನಿ. ಘಮ್ ಅಂತ ಪರಿಮಳ ಬರ್ತಾ ಇದೆ. ಈಗ ಇದನ್ನು ಪಕ್ಕಕ್ಕೆ ತೆಗೆದಿಟ್ಕೊಂಬಿಡೋಣ, ಅಂದರೆ ಬೇರೆ ಒಂದು ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ನಾನು ಸ್ಟೌವನ್ನು ಸಹ ಆಫ್ ಮಾಡಿದ್ದೀನಿ. ಸ್ನೇಹಿತರೆ, ಹುರಿದಿರ್ತಕ್ಕಂಥ ಗೋಧಿ ಹಿಟ್ಟನ್ನೆಲ್ಲ ತೆಗೆದು ಬೇರೆ ಪಾತ್ರೆಗೆ ಹಾಕ್ಕೊಂಡು ಇದನ್ನು ಮತ್ತೆ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಅದೇ ಬಾಣಲಿನ. ನಾವು ಯಾವ ಗ್ಲಾಸ್ನಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ವೋ ಅದೇ ಗ್ಲಾಸ್ನಲ್ಲಿ ಅರ್ಧ ಗ್ಲಾಸು ತುಪ್ಪವನ್ನು ಹಾಕ್ಕೋಬೇಕು. ಇಲ್ಲಿ ಎಣ್ಣೆಯನ್ನು ಬಳಸೋಂಗಿಲ್ಲ. ಸಿಹಿ ಖಾದ್ಯಗಳನ್ನು ಮಾಡಬೇಕಾದ್ರೆ ಈ ತುಪ್ಪವೇ ತುಂಬ ಚೆಂದ. ಆದ್ದರಿಂದ ತುಪ್ಪದಲ್ಲಿ ಮಾಡಿದಷ್ಟು ರುಚಿ ಹೆಚ್ಚಾಗತ್ತೆ. ಸ್ನೇಹಿತರೆ ನೋಡಿ, ಎಲ್ಲ ತುಪ್ಪ ಕಾದು ಬಂದಿದೆ. ಈಗ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಬಾದಾಮಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ಗೋಡಂಬಿಯನ್ನು ಸಹ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದೆರಡೇ ಸಾಕು. ನಿಮ್ಮ ಹತ್ರ ಪಿಸ್ತಾ ಇದ್ದರೆ ಬೇಕಾದ್ರೆ ಹಾಕ್ಕೊಳ್ಳಿ. ಈಗ ಇದನ್ನು ಸ್ವಲ್ಪ ಬಾಡಿಸ್ಕೊತೀನಿ ಎಣ್ಣೆ. ಸ್ನೇಹಿತರೆ ನೋಡಿ, ಇದಾಗಿದೆ. ಈಗ ಇದನ್ನು ತೆಗೆದು ಒಂದು ಬಟ್ಲಿಗೆ ತಗೊಂಡ್ಬಿಡ್ತೀನಿ ಪೂರ್ತಿ. ಸ್ನೇಹಿತರೆ ನೋಡಿ, ಇದೇ ತುಪ್ಪಕ್ಕೆ ಈಗ ನಾನು 3 ನಿಮಿಷದ ಕಾಲ ಹುರ್ಕೊಂಡಿದ್ನಲ್ಲ, ಅದೇ ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಸ್ಟವ್ನ ಲೋ ಫ್ಲೇಮ್ಗೆ ಇಟ್ಕೋತಾ ಇದ್ದೀನಿ. ಇದೇನು ಹಿಂದೆನೂ ಹುರಿದಿದ್ರು ಈಗಲೂ ಹುರ್ಕೊತಾ ಇದ್ದಾರಲ್ಲ ಅಂತ ನೀವು ಅನ್ಕೋಬೋದು. ಹೌದು, ನಾವು ಹಾಗೆ ಮೊದಲು ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಗೋಧಿ ಹಿಟ್ಟು ತುಂಬ ಹಗುರವಾಗುತ್ತೆ, ಅದರ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಈಗ ನಾವು ತುಪ್ಪಕ್ಕೆ ಹಾಕ್ಕೊಂಡು ಹುರಿದಾಗ ಬೇಗ ಅದು ಸ್ವೀಟ್ನ ಮಾಡ್ಕೋಬೋದು, ಬೇಗ ಅದು ಈ ಒಂದು ಹಲ್ವಾದ ರೂಪಕ್ಕೆ ತಿರುಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಎರಡೆರಡು ಸರಿ ನಾವು ಹೀಗೆ ಮಾಡ್ಕೊಳ್ಳೋದ್ರಿಂದ. ಈಗ ಇದು ಬಣ್ಣ ಬದಲಾಗಿ ಸ್ವಲ್ಪ ತುಪ್ಪ ಬಿಡೋವರೆಗೂ ನಾವು ಲೋ ಫ್ಲೇಮಲ್ಲೇ ಹುರ್ಕೋಬೇಕು.
ನೋಡಿ ಸ್ನೇಹಿತರೆ, ಗೋಧಿಯ ಬಣ್ಣ ಬದಲಾಗ್ತಾ ಇದೆ ತುಪ್ಪದಲ್ಲಿ ಹುರಿತಾ ಇದ್ದಂಗೆನೆ. ಬಟ್ ದಪ್ಪ ತಳದ ಬಾಣಲೆ ಅಥವಾ ಪಾತ್ರೆಯನ್ನು ಇಟ್ಕೊಂಡು ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ನೀವು ಮಾಡಬೇಕು. ದಪ್ಪ ತಳದ ಬಾಣಲೆ ಇಟ್ಕೊಳ್ಳಿಲ್ಲ ಅಂದರೆ ಅಥವಾ ಪಾತ್ರೆ ಇಟ್ಕೊಳ್ಳಿಲ್ಲ ಅಂದರೆ ಹಡಿ ಹತ್ತು ಬಿಡುತ್ತೆ. ಅದು ಮಾತ್ರ ನೆನಪಿನಲ್ಲಿರಲಿ. ನೋಡಿ, ಬಣ್ಣ ಚೇಂಜ್ ಆಗ್ತಾ ಇದೆ. ತುಪ್ಪನ್ನು ಸಹ ಲೈಟಾಗಿ ಬಿಡ್ತಾ ಬರ್ತಾ ಇದೆ, ನೀವು ನೋಡ್ತಾ ಇರಬಹುದು. ಸ್ನೇಹಿತರೆ ನೋಡಿ, ಈಗ ಸಂಪೂರ್ಣ ಆಗಿದೆ. ಗೋಧಿ ಬಣ್ಣ ಸಂಪೂರ್ಣವಾಗಿ ತಿರುಗಿದೆ, ಬದಲಾಗಿದೆ. ಹಾಗೆ ತುಪ್ಪವನ್ನು ಸಹ ಸಂಪೂರ್ಣ ಹೇಗೆ ಬಿಟ್ಟಿದೆ ನೋಡಿ. ಈಗ ಇದನ್ನು ನಾವು ಪಕ್ಕಕ್ಕೆ ತೆಗೆದಿಟ್ಕೊಂಡ್ಬಿಡೋಣ. ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಈ ಹದದವರೆಗೂ ನಾವು ಹುರ್ಕೋಬೇಕು. ಸುಮಾರು ಒಂದು 4 ನಿಮಿಷ ಆಗುತ್ತೆ. ಲೋ ಫ್ಲೇಮ್ನಲ್ಲೇ ನೀವು ಹುರ್ಕೋಬೇಕು, ಈ ತುಪ್ಪ ಬಿಟ್ಟು ಬಣ್ಣ ಬದಲಾಗೋವರೆಗೂ. ಸ್ನೇಹಿತರೆ ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ನಾನು ಯಾವ ಅಳತೆಯಲ್ಲಿ, ಯಾವ ಗ್ಲಾಸ್ನಲ್ಲಿ ಅಥವಾ ಯಾವ ಕಪ್ನಲ್ಲಿ, ನಿಮ್ಮಲ್ಲಿ ಯಾವ್ದು ಅಳತೆಗಿರುತ್ತೆ ಅದು ಮೆಷರ್ಮೆಂಟ್ ಕಪ್ ಇದ್ರೂ ಅದು ಸರಿ ನಡೆಯುತ್ತೆ. ನೀವು ಯಾವ ಅಳತೆಯಲ್ಲಿ ನೀವು ಗೋಧಿ ಹಿಟ್ಟು ತೊಗೊಂಡಿರ್ತೀರಾ ಅಂದರೆ, ನಾನು ಗ್ಲಾಸಲ್ಲಿ ತೊಗೊಂಡಿದ್ದೆ, ಅದೇ ಗ್ಲಾಸ್ನ ಅಳತೆಯಲ್ಲಿ 2 ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಇದು ಕುದಿಲಿ. ಸ್ನೇಹಿತರೆ ನೋಡಿ, ನೀರು ಸ್ವಲ್ಪ ಮರಳಿ ಮರಳಿ ಬರೋಕ್ಕೆ ಸಣ್ಣ ಕುದಿ ಶುರು ಆಗ್ತಾ ಇದೆ. ಈಗ ನಾವು ಬೆಲ್ಲವನ್ನು ಹಾಕೊಳ್ಳೋಣ. ನಾವು ಬೆಲ್ಲದಿಂದ ಮಾಡೋದ್ರಿಂದ ಆರೋಗ್ಯಕರವಾಗುತ್ತೆ. ನೀವು ಸಕ್ಕರೆಯನ್ನು ಸಹ ಉಪಯೋಗಿಸ್ಬೋದು. ಯಾವ ಗ್ಲಾಸ್ನಲ್ಲಿ ನೀವು ಗೋಧಿ ಹಿಟ್ಟು ತೊಗೊಂಡಿರ್ತೀರೋ ಎಲ್ಲದಕ್ಕೂ ಅದೇ ಅಳತೆ ಬೇಕು. ಈಗ 1.25 ಗ್ಲಾಸ್ ಗೋಧಿ ಇದು ಬೆಲ್ಲ ಆದರೆ ಸಾಕು. ನಮಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕು. ನಾನು 1.75 ಗ್ಲಾಸ್ ತೊಗೊಂಡಿದ್ದೀನಿ. ನಿಮಗೆ ನಿಮ್ಮ ಮನೆಯ ಸಿಹಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಈಗ ಇದನ್ನು ಸಂಪೂರ್ಣವಾಗಿ ಕರಗಿಸ್ಕೊಳ್ಳೋಣ. ಇಲ್ಲೇನು ಪಾಕ ಬರೋ ಅವಶ್ಯಕತೆ ಇಲ್ಲ. ಸ್ನೇಹಿತರೆ ನೋಡಿ, ಕುದೀತಾ ಇದೆ. ಬೆಲ್ಲ ಎಲ್ಲ ಸಂಪೂರ್ಣವಾಗಿ ಕರಗಿದೆ. ಈಗ ನಾವು ಪಕ್ಕಕ್ಕೆ ತಗೊಳ್ಳೋಣ. ಈಗ ಸ್ನೇಹಿತರೆ ನೋಡಿ, ಈ ಬೆಲ್ಲದ ನೀರನ್ನು ಬಿಸಿ ಇದ್ದಾಗಲೇ ನಾನು ಶೋಧಿಸ್ಕೊಂಡು ಹಾಕೋತಾ ಇದ್ದೀನಿ. 1 ಗ್ಲಾಸ್ ಗೋಧಿ ಹಿಟ್ಟಿಗೆ 2 ಗ್ಲಾಸ್ ನೀರು ಕರೆಕ್ಟ್ ಆಗುತ್ತೆ. ಈಗ ನಾವು ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡಿರಬೇಕು. ಸ್ಟವ್ ಲೋ ಫ್ಲೇಮಲ್ಲಿದ್ದು ನಾವು ಹೀಗೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ಇದೇನು ಗಂಟಾಗೋದಿಲ್ಲ, ಯಾಕೆಂದರೆ ಚೆನ್ನಾಗಿ ನಾವು ಹುರಿದಿರ್ತೀವಲ್ವ, ಆದ್ದರಿಂದ ಆ ಭಯ ಬೇಡ, ಗಂಟಾಗುತ್ತೆ ಅನ್ನೋ ಭಯ ಮಾತ್ರ ಬೇಡ. ಇದು ಸ್ಟವ್ ಮಾತ್ರ ಲೋ ಫ್ಲೇಮಲ್ಲೇ ಇರಲಿ. ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ, ಇದೇನು ಪದೇ ಪದೇ ಹೇಳ್ತಾ ಇದ್ದಾರೆ ಅನ್ಕೋಬೇಡಿ. ಯಾಕೆಂದರೆ ನಾವು ಕಷ್ಟಪಟ್ಟು ಮಾಡುವಂಥ ಸ್ವೀಟು ವ್ಯರ್ಥ ಆಗಬಾರ್ದು ಆಮೇಲೆ. ಆದ್ದರಿಂದ ನೋಡಿ ಸ್ನೇಹಿತರೆ, ಹೇಗೆ ಗಟ್ಟಿ ಆಗ್ತಾ ಬರ್ತಾ ಇದೆ ಅಂತ.
ಸ್ನೇಹಿತರೆ ನೋಡಿ, ತಳ ಬಿಟ್ಟು ಬರ್ತಾ ಇದೆ, ಎಲ್ಲೂ ಕಚ್ಕೊತಾ ಇಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಬಾಣಲೆಗೆ ಎಲ್ಲೂ ಕಚ್ಚುತ್ತಾ ಇಲ್ಲ. ಈ ರೀತಿ ತಳ ಬಿಟ್ಟು ಬಂದರೆ ನೋಡಿ, ಎಲ್ಲೂ ಕಚ್ಚುತ್ತಾ ಇಲ್ಲ. ಈ ರೀತಿ ಬರಬೇಕು. ಈಗ ನಾವೇನು ಮಾಡೋಣ ಅಂದರೆ, ನಾವು ಹುರಿದಿಟ್ಕೊಂಡಿದ್ವಲ್ಲ ಡ್ರೈ ಗ್ರೇಪ್ಸ್ ಹಾಕೋತಾ ಇದ್ದೀನಿ. ಹಾಗೆ ಎಲೈಚಿ ಪೌಡರ್, ಇದು ಮಸ್ಟ್ ಆ್ಯಂಡ್ should, ಮರ್ತು ಬಿಡಬೇಡಿ. ಘಮಕ್ಕೆ ಈ ಎಲೈಚಿ ಪೌಡರ್ ಅಂದರೆ ಏಲಕ್ಕಿ ಪುಡಿ ಬಹಳ ಮುಖ್ಯ ಸ್ವೀಟ್ಗಳಿಗಂತೂ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಪ್ರೀತಿಯ ಸ್ನೇಹಿತರೆ ನೋಡಿ, ಹಲ್ವಾ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಸಖತ್ತಾಗಿರ್ತಕ್ಕಂಥ ಗೋಧಿ ಹಲ್ವಾ ರೆಡಿಯಾಗಿದೆ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಮಾಡಿ ನೋಡಿ, ತಿನ್ನಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.